ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಬಂದು ನಿಮಗೇನಾದರೂ ಹೇರ್ಸ್ ತುಂಬ ರಫ್ ಅಂತ ಅನ್ನಿಸ್ತಾ ಇದೆಯಾ, ಕೂದಲು ಬೆಳವಣಿಗೆ ಆಗ್ತಾ ಇಲ್ವಾ, ಅಥವಾ ನೆತ್ತಿ ಹತ್ರ ತುಂಬ ಕಟ್ತಾ ಹಾಗೆಯೇ ಒಟ್ಟು ಇದೆಯಾ ತಲೆಯಲ್ಲಿ, ಸೊ ಅದಕ್ಕೆಲ್ಲದೂ ಕೂಡ ಸೇರಿ ಒಂದು ಬೆಸ್ಟ್ ರೆಮಿಡಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನಾನು ಮಂತ್ಲಿ ನಾನು ಒಂದ್ಸರಿ ಯೂಸ್ ಮಾಡೇ ಮಾಡ್ತೀನಿ, ಡೆಫಿನೆಟಾಗಿ ಮಿಸ್ ಮಾಡದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವಾಗಿನ ನಮ್ಮ ಜೀವನ ಶೈಲಿ ತುಂಬ ಬದಲಾವಣೆ ಆಗಿದೆ. ಸೊ ನಮಗೆ ಈ ರೀತಿ ಕೂದಲ ಸಮಸ್ಯೆ ಬರ್ತಾನೆ ಇರತ್ತೆ. ಹಾಗಾಗಿ ನಾವು ಈ ರೀತಿ ಹೇರ್ ಪ್ಯಾಕ್, ಹೇರ್ ಆಯಿಲ್ಗಳನ್ನು ನಾವು ಹಾಕ್ತಾ ಇದ್ದರೆ ನಮ್ಮ ಕೂದಲನ್ನು ಕೂಡ ನಾವು ಇದೇ ರೀತಿಯಲ್ಲಿನೇ ಕಾಪಾಡ್ಕೊಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ರೆಮಿಡಿಯನ್ನು ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಮಾಡ್ತಿರೋವಂಥ ರೆಮಿಡಿ ಬಂದುಬಿಟ್ಟು ಬನಾನಾ ಹೇರ್ ಪ್ಯಾಕ್ ಅಂತ ಹೇಳ್ಬೋದು. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಐದರಿಂದ ಆರು ಏಲಕ್ಕಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಚುಕ್ಕಿ ಬಾಳೆಹಣ್ಣು ಅಥವಾ ಪಚ್ಚ ಬಾಳೆಹಣ್ಣು ಅಂತ ಅಂತಾರಲ್ವ, ಅದನ್ನು ಕೂಡ ತೊಗೊಳ್ಬೋದು. ನಿಮ್ಮ ಏರ್ ಲೆಂತ್ ಎಷ್ಟಿರುತ್ತೆ ನೋಡಿಬಿಟ್ಟು ಅದರ ಅನುಗುಣವಾಗಿ ನೀವು ಬಾಳೆಹಣ್ಣನ್ನು ತಗೊಳ್ಳಿ. ಅದ್ರ ಜೊತೆಯಲ್ಲಿ ಇವಾಗ ಅಲೋವೆರಾವನ್ನು ಫ್ರೆಶ್ ಆಗಿರುವಂಥದ್ದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕೆಲವೊಬ್ಬರಿಗೆ ತುರ್ಕೆ ಬರೋ ಚಾನ್ಸಸ್ ಇರುತ್ತೆ, ಹಾಗಾಗ್ಬಿಟ್ಟು ಅದನ್ನು ಕಟ್ ಮಾಡಿದ ನಂತರ ಅದರಲ್ಲಿ ಎಲ್ಲೋ ಇಷ್ಟು ಬರುತ್ತೆ. ಸೊ ಹಾಗಾಗಿ ಅದೆಲ್ಲ ಕೂಡ ತೆಗೆದ್ಬಿಟ್ಟು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇವಾಗ ಇದನ್ನೆಲ್ಲ ಕೂಡ ಹಾಕ್ಬಿಟ್ಟು ಇದಕ್ಕೆ ರಾ ಮಿಲ್ಕ್ ಬೇಕಾಗತ್ತೆ, ಒಂದು ಎರಡು ಕಪ್ಪಷ್ಟು ರಾ ಮಿಲ್ಕ್ ಅಂದರೆ ಹಸಿ ಹಾಲು. ಸೊ ಇದೆಲ್ಲ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣದಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ರುಬ್ಲಿಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ನೋಡಿಬಿಟ್ಟು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಒಂದು ಬಟ್ಟೆನಲ್ಲಿ ಇದೆಲ್ಲ ಕೂಡ ಹಾಕ್ಬಿಟ್ಟು ಸೋಸ್ಕೊಳ್ಳೋಣ, ಅಂದರೆ ಸಪ್ರೇಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಬಾಳೆಹಣ್ಣು ನಮ್ಮ ತಲೆಗೆ ಹಚ್ಚೋದ್ರಿಂದ ಆ ಬೆಳವಣಿಗೆಯ ಜೊತೆಯಲ್ಲಿ ನಮ್ಮ ತಲೆಯಲ್ಲಿ ಹೊಟ್ಟಿರುತ್ತಲ್ವ, ಸೊ ಅದೆಲ್ಲ ಕೂಡ ಕ್ಲಿಯರ್ ಮಾಡುತ್ತೆ. ಹಾಗೆಯೇ ಸ್ಪ್ಲಿಟೆಂಟ್ಸ್ ಎಲ್ಲ ಆಗ್ತಾ ಇರುತ್ತೆ, ಹಾಗೆಯೇ ತುಂಬ ಡ್ರೈ ಡ್ರೈ ಆಗಿರುತ್ತಲ್ವ ಹೇರ್ಸು, ಅದಕ್ಕೆಲ್ಲ ಕೂಡ ಇದು ಪರಿಹಾರವನ್ನು ನೀಡುತ್ತೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಕ್ರೀಮಿ ಕ್ರೀಮಿ ಥರ. ಸೊ ಇದೆಲ್ಲ ಸಪ್ರೇಟ್ ಮಾಡಿಕೊಂಡು ಇವಾಗ ಚೆಂದಾಗಿ ಒಂದೊಳ್ಳೆ ಮಿಕ್ಸನ್ನು ಕೊಡೋಣ.
ತುಂಬ ಫ್ರೀಝಿ ಫ್ರೀಝಿ ಅನ್ನಿಸ್ತಾ ಇರುತ್ತೆ. ಆ ಕ್ರೀಮು ಈ ಕ್ರೀಮು ಅಂತ ನಾವು ಮಾರ್ಕೆಟಲ್ಲಿರೋದೆಲ್ಲ ಕೂಡ ಬಳಸ್ತಾ ಇರ್ತೀವಿ. ಸೊ ಅದರಿಂದ ಕೂಡ ನಮಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮನೇಲೇ ಈ ರೀತಿ ರೆಮಿಡಿಗಳನ್ನು ಮಾಡಿಕೊಂಡು ಯೂಸ್ ಮಾಡಿದ್ರೆ ನಮ್ಮ ಕೂದಲು ಯಾವುದೇ ಅಡ್ಡ ಪರಿಣಾಮವನ್ನು ಬೀರೋದಿಲ್ಲ. ಇವಾಗ ಇದ್ರ ಜೊತೆಯಲ್ಲಿ ನ್ಯಾಚುರಲ್ ಆಗಿ ಇರುವಂತಹ ಕೊಬ್ಬರಿ ಎಣ್ಣೆಯನ್ನು ಒಂದು ಎರಡು ಸ್ಪೂನಷ್ಟು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಮ್ಮ ಏರ್ಗೆ ಅಪ್ಲೈ ಮಾಡ್ಕೋತಾ ಬರೋಣ.
ಹೆಲೋ, ಹೇಗಿದ್ದೀರಾ ಎಲ್ಲರೂ?
ಫ್ರೆಂಡ್ಸ್, ನಾವು ಯಾವುದೇ ರೀತಿಯ ಏರ್ ಪ್ಯಾಕ್ ಅಥವಾ ಹೇರ್ ಮಾಸ್ಕ್ಗಳನ್ನು ಹಾಕುವಾಗ ಆ ತಲೆಯಲ್ಲಿ ಯಾವುದೇ ರೀತಿಯ ಜಿಡ್ಡಿನ ಅಂಶ ಇರಬಾರ್ದು. ಅಂದರೆ ಎಣ್ಣೆ ಎಲ್ಲ ಏನು ಕೂಡ ಹಚ್ಚಿರಬಾರ್ದು, ಫ್ರೆಶ್ ಆಗಿರಬೇಕು ಏರ್ಸು. ಸೊ ಇವಾಗ ಸಿಕ್ಕೆಲ್ಲ ಕೂಡ ತೆಕ್ಕೊಳ್ಳೋಣ. ನಾವು ಹಚ್ಚುವಾಗ ಗಂಟು ಗಂಟು ರೀತಿಯಲ್ಲಿ ಕೂದಲು ಸಿಗಬಾರ್ದು, ಆವಾಗ ನೀಟಾಗಿ ಅಪ್ಲೈ ಆಗೋದಿಲ್ಲ. ನಮ್ಮ ಏರ್ ಲೆಂತ್ ಎಷ್ಟಿದೆಯೋ ಅಷ್ಟಕ್ಕೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸಿಕ್ಕನ್ನೇ ನೀಟಾಗಿ ಬಿಡಿಸ್ಕೋಬೇಕು. ಮುಖ್ಯವಾಗಿದ್ದು ಸ್ಕಾಲ್ಪಿಂದ ಹಿಡಿದು ಏನು ನಮ್ಮ ಏರ್ ಲೆಂತ್ ಇರುತ್ತಲ್ವ, ಸೊ ಅಲ್ಲಿವರೆಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸೊ ಇದು ಖಂಡಿತ ವರ್ಕ್ ಆಗುತ್ತೆ. ಸೊ ಇದು ಸ್ಕಾಲ್ಪ್ ನಿಮ್ಮ ನೆತ್ತಿ ಹತ್ರ ಏನೋ ತುಂಬ ತುರ್ಕೆ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಆ ಸಮಸ್ಯೆ ಇರುತ್ತೆ. ಸೊ ಅವರು ತಿಂಗಳಲ್ಲಿ ಒಂದು ಎರಡು ಸರಿ ಯೂಸ್ ಮಾಡಿ ನೋಡಿ. ಹಾಗೆಯೇ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ, ನಿಮಗೂ ಕೂಡ ಈ ರೆಮಿಡಿ ವರ್ಕ್ ಆಯಿತಾ ಇಲ್ವಾ ಅಂತ ಹೇಳಿ. ನಾನು ಸುಮಾರು ದಿನದಿಂದ ಈ ಪ್ಯಾಕನ್ನು ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿದೆ, ನನಗೆ ಯಾವುದೇ ಕಡ್ತ ಆಗಲಿ ಹಾಗೆಯೇ ಫ್ರೀಝಿ ಫ್ರೀಝಿಯಾಗಿ ಆ ಏರ್ಸು ಬರ್ತಾ ಇಲ್ಲ. ಸೊ ಇವಾಗ ನಾನು ರೀಸೆಂಟಾಗಿ ಆ ಊರೆಲ್ಲ ಕೂಡ ಸಮ್ಮರ್ ಹಾಲಿಡೇಸಿಗೆ ಅಲ್ಲಿ ಇಲ್ಲಿ ಹೋಗಿ ನೀರೆಲ್ಲ ಚೇಂಜ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಡ್ರೈನೆಸ್ ನನಗೆ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಈ ಏರ್ ಪ್ಯಾಕನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ ನೋಡಿ. ಸ್ಕಾಲ್ಪಿಂದ ಹಿಡಿದು ಏನು ಲಾಸ್ಟ್ ಎಂಡ್ ತನಕ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಯೂಸ್ ಮಾಡಿರೋಂಥ ಪ್ರತಿಯೊಂದು ಪದಾರ್ಥಗಳು ಕೂಡ ಕೂದಲಿನ ಸಮಸ್ಯೆಗೆ ತುಂಬಾ ಚೆನ್ನಾಗಿ ಇದು ಕೆಲಸವನ್ನು ಮಾಡುತ್ತೆ. ನೋಡಿ, ನೀಟಾಗಿ ಚೆಂದವಾಗಿ ಅಪ್ಲೈಯನ್ನು ಮಾಡ್ಕೊಳ್ಳಿ ಲೆಂತ್ ಪೂರ್ತಿವರೆಗೂ. ನೀಟಾಗಿ ತಲೆಗೆಲ್ಲ ಕೂಡ ನೀಟಾಗಿ ಅಪ್ಲೈ ಮಾಡಿದ ನಂತರ ಸ್ವಲ್ಪ ಮಸಾಜನ್ನು ಕೊಡಿ, ಫಿಂಗರ್ಸಿಂದ ಸ್ವಲ್ಪ ಮಸಾಜನ್ನು ಕೊಡಿ. ಅದಾದ ನಂತರ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್, ಮೂವತ್ತರಿಂದ ನಲ್ವತ್ತು ನಿಮಿಷ ಬಿಟ್ಬಿಡಿ, ಚೆನ್ನಾಗದು ನೆಂದ್ಕೊಳ್ಳಿ. ಅದಾದ ನಂತರ ವಾಮ್ ವಾಟರಲ್ಲಿ ನೀವು ಸೋಪು ಅಥವಾ ಶಾಂಪೂಯಿಂದ ಏರನ್ನು ವಾಶ್ ಮಾಡ್ಬೋದು. ನಾನು ಕೂಡ ಈಗ ಶಾಂಪೂಯಿಂದ ಏರನ್ನು ವಾಶ್ ಮಾಡಿದ್ದೀನಿ. ನೋಡಿ ಯಾವ ಥರ ಶೈನಿ ಶೈನಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಹೇರ್ಸ್ ಕೂಡ.
ತುಂಬ ಚೆನ್ನಾಗಾಗತ್ತೆ, ಸಾಫ್ಟಾಗಿ ಸಿಲ್ಕಿಯಾಗಿ, ಹಾಗೆಯೇ ಸ್ಪ್ಲಿಟನ್ಸ್ ಎಲ್ಲ ಕೂಡ ಹೊಡ್ಕೊಳ್ಳೋದು ಅವಾಯ್ಡ್ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆಯೇ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆಯೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank for watching, bye bye.